ಆ ನೀರಿನೊಳಗಡೆ ಒಂದು ಶಿವಲಿಂಗ ಇದೆ, ಶಿವನ ಪ್ರತಿಮೆ ಇದೆ ಒಳಗಡೆ. ಯಾರಿಗೆ ಆ ರಸ್ತೆ ಗೊತ್ತಿರುತ್ತೋ ಅವ್ರು ಹೋಗ್ತಾರೆ. ಆ ನೀರಲ್ಲಿ ಮುಳುಗಿ ಒಳಗಡೆ ಹೋದಾಗ ಒಂದು ಮೂರ್ನಾಲ್ಕು ಜನ ಕುಳಿತುಕೊಂಡು ಪೂಜೆ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ. ಬಟ್ ಈ ಒಂದು ಕ್ಷೇತ್ರ ಇವತ್ತಿನ ಕಾಲಾವಧಿಯಲ್ಲಿ ಕಟ್ಟಿದಂಥ ಸ್ಥಳ ಅಲ್ಲ, ಇದು ಆರನೇ ಶತಮಾನದ್ದು. ಆಗ ಈ ರಸ್ತೆ ಇರಲಿಲ್ಲ. ರಸ್ತೆ ಈಗ ನಾವೇನು ಕಾರಲ್ಲಿ ಬಂದಿಲ್ಲ ಹದಿನೈದು ಕಿಲೋಮೀಟ್ರು, ಈ ರೀತಿ ರೋಡು ರಸ್ತೆಗಳಿರಲಿಲ್ಲ. ಅವಾಗೆಲ್ಲ ಹೋಗ್ಬೇಕಾದ್ರೆ ಏನ್ ಮಾಡ್ತಿದ್ರು, ಕುದುರೆಗಳ ಸವಾರಿ ಮೂಲಕ, ಆನೆಗಳ ಮುಖಾಂತರ. ಇದು ನಮ್ಮ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅಂಡರ್ದಲ್ಲಿ ಇಲ್ಲ. ಲೋಕಲ್ ಕಮ್ಯುನಿಟಿಯವರು ಇದನ್ನು ದೇವಸ್ಥಾನ ತಗೊಂಡು ಅದೆಲ್ಲ ಸುಣ್ಣ ಬಣ್ಣ ಹಚ್ಕೊಂಡು ಕೆಲವೊಂದು ದೇವಸ್ಥಾನಗಳೆಲ್ಲ ಪೂಜಾ ಪುನಸ್ಕಾರ ಮಾಡುವಂಥ ವ್ಯವಸ್ಥೆನ ಮಾಡ್ತಾ ಇದ್ದಾರೆ ಮಾತ್ರ. ಹಾಗಾಗಿ ನೋಡಿ, ಅಲ್ಲಿ ಚತುರ್ಮುಖ ಬ್ರಹ್ಮ ತರ ಇರ್ತಕ್ಕಂಥದ್ದು ಚತುರ್ಮುಖ ಲಿಂಗಂ, ಹಾ ಅಲ್ಲಿದೆಲ್ಲ ಅಲ್ಲಿ. ಹಾ ಇಲ್ಲಿ ಇವ್ರು ಇಲ್ಲ ಅಂದ್ರೆ ಕೆಲವು ಬಬಲ್ಸ್ ಬರ್ತಿತ್ತು, ಇಲ್ಲಿ ನೀರು ಚಿಲುಮೆಗಳು ಕಾಣುತ್ತಿಲ್ಲ ನಮಗೆ ಸ್ಪಷ್ಟವಾಗಿ.
ಆದ್ಮೇಲೆ ನಾವಿವಾಗ ಮಹಾಕೂಟಕ್ಕೆ ಬಂದಿದ್ದೀವಿ. ಐಹೊಳೆ ಬಾದಾಮಿ ಪಟ್ಟದಕಲ್ಲಿಗೆ ಬಂದರು ಖಂಡಿತ ತಪ್ಪದೆ ಈ ಸ್ಥಳಕ್ಕೆ ಬರ್ತಾರೆ. ಈ ಸ್ಥಳದ ಐತಿಹಾಸಿಕ ಹಿನ್ನೆಲೆ ಏನು? ಇಲ್ಲ, ಐತಿಹಾಸಿಕ ಹಿನ್ನೆಲೆಕ್ಕಿಂತ ಧಾರ್ಮಿಕ ಕ್ಷೇತ್ರವಾಗಿ ಮಾರ್ಪಟ್ಟಾಗಿದೆ. ತುಂಬಾ ಪೂಜೆ ಪುರಸ್ಕಾರಗಳು ನಡೀತಾ ಇದೆ. ಅದ್ರ ಜೊತೆಗೆ ಜಾತ್ರೆ ತರ ಅಲ್ಲಲ್ಲಿ ಕಡಲೆ ಪುರಿ ಕೆಲವೊಂದು ವಸ್ತುಗಳನ್ನ ಇಟ್ಕೊಂಡು ಮಾರ್ತಾ ಇದ್ದಾರೆ. ಕುದುರೆ ಸವಾರಿನೂ ಕೂಡ ಇದೆ. ಇಲ್ಲಿ ನೋಡ್ಬೋದು ನೀವು, ಸಾಕಷ್ಟು ಹಳ್ಳಿಗಳಿಂದ ಬಂದು ಇಲ್ಲಿ ಭೇಟಿ ಮಾಡ್ತಾ ಇದ್ದಾರೆ. ಸರ್, ಇದು ಮಹಾಕೂಟದ ಹೆಬ್ಬಾಗಿಲು, ದಕ್ಷಿಣ ಕಾಶಿ ಅಂತಲೇ ಹೆಸರು ಇದಕ್ಕೆ.
ಹೌದೌದೌದು. ಅಂದ್ರೆ ಇದು ಬದಾಮಿಯಿಂದ ಹದಿನೈದು ಕಿಲೋಮೀಟರ್ ದೂರ, ಬದಾಮಿಯಿಂದ ಹದಿನೈದು ಕಿಲೋಮೀಟರ್ ದೂರ ಇದೆ. ಈ ಇದರಿಂದ ಪಟ್ಟದಕಲ್ಲಿಂದ ಹನ್ನೆರಡು ಕಿಲೋಮೀಟರ್, ಅಂದ್ರೆ ಬಾದಾಮಿ ಮತ್ತು ಪಟ್ಟದಕಲ್ಲ ಮಧ್ಯಭಾಗದಲ್ಲಿ ಬರ್ತಕ್ಕಂಥದ್ದು ಇದು ಮಹಾಕೂಟೇಶ್ವರ ದೇವಸ್ಥಾನ, ದಕ್ಷಿಣ ಕಾಶಿ ಅಂತ ನಾವು ಕರಿತೀವಿ. ಅದು ಶಿವನ ದೇವಸ್ಥಾನ. ಮಹಾ ಅಂದ್ರೆ ಅದ್ಭುತ, ಕೂಟ ಅಂದ್ರೆ ಒಂದು ಗರ್ಭಗುಡಿ ಒಳಗಡೆ ಶಿವನ ಪ್ರತಿಮೆ ಇದೆ ಇಲ್ಲಿ ಮಾತ್ರ. ಬಟ್ ಈ ಒಂದು ಕ್ಷೇತ್ರ ಇವತ್ತಿನ ಕಾಲಾವಧಿಯಲ್ಲಿ ಕಟ್ಟಿದಂಥ ಸ್ಥಳ ಅಲ್ಲ, ಇದು ಆರನೇ ಶತಮಾನದ್ದು. ಅಂದ್ರೆ ಚಾಲುಕ್ಯರ ರಾಜರು ಇಮ್ಮಡಿ ಪುಲಿಕೇಶನ ಚಿಕ್ಕಪ್ಪ, ಅವನು ಹೆಸರು ಅವನ ಹೆಸರು ರಾಜನ ಹೆಸರು ಮಂಗಳೇಶ ರಾಜ ಅಂತ ಇರ್ತಾರೆ, ಮಂಗಳೇಶ. ಬಟ್ ಮಂಗಳೇಶ ಅವನು ಅವನಿಗೆ ಪಟ್ಟಾಭಿಷೇಕ ಆಗಿರಲ್ಲ. ಅವರ ಅಣ್ಣನಂದ್ರೆ ಕೀರ್ತಿವರ್ಮ ಇರ್ತಾನೆ, ಒಂದನೇ ಕೀರ್ತಿವರ್ಮ. ಮಂಗಳೇಶ ಇಬ್ಬರು ಅಣ್ಣ ತಮ್ಮಂದಿರು. ಆ ಕೀರ್ತಿವರ್ಮ ಮಗನೇ ಇಮ್ಮಡಿ ಪುಲಿಕೇಶ. ಅಂದ್ರೆ ಮಂಗಳೇಶ ರಾಜ ಈ ಒಂದು ದೇವಾಲಯವನ್ನ ಕಟ್ಟಿಸ್ತಾನೆ. ಬಟ್ ಇಲ್ಲಿ ಒಂದು ಶಾಸನವನ್ನು ಬರೀತಾನೆ. ಬಟ್ ಆ ರಾಜ ಕೂಡ ಇಲ್ಲಿ ಕೆಲವೊಂದು ಆ ಗದ್ದೆಗಳನ್ನ, ಹೊಲ ಗದ್ದೆಗಳನ್ನ ಯಾರು ದೇವಸ್ಥಾನ ಪೂಜೆ ಮಾಡ್ತಿದ್ರು, ಅರ್ಚಕರಿದ್ರು, ಅವರಿಗೆ ಭೂಮಿಯನ್ನ ದಾನ ಕೊಡ್ತಾ ಇದ್ರು, ದತ್ತೆ ಕೊಟ್ಟಿದಂತ ಶಾಸನ. ಬಟ್ ಆ ಇಲ್ಲಿ ಕೆಲವೊಂದು ಶಾಸನ ಕೂಡ ನೀವು ಯಾರಾದರೂ ಪ್ರವಾಸಿಗರು ಅಲ್ಲಿ ಬಿಜಾಪುರಲ್ಲಿ ಹೋದಾಗ ಬಿಜಾಪುರದಲ್ಲಿ ವಸ್ತು ಸಂಗ್ರಹಾಲಯ ಇದೆ. ಆ ಗೋಲ್ ಗುಂಬಜ ಫ್ರಂಟಲ್ಲಿ ವಸ್ತು ಸಂಗ್ರಹಾಲಯ. ಆ ವಸ್ತು ಸಂಗ್ರಹಾಲಯದಲ್ಲಿ ಒಂದು ದೊಡ್ಡ ಒಂದು ಕಂಬ ಇದೆ, ಅದೊಂದು ಸ್ತಂಭ, ಅದು ಶಿಲಾಶಾಸನ, ಅದು ಮಂಗಳೇಶನ ಶಿಲಾಶಾಸನ ಇಲ್ಲಿರೋದನ್ನ ಅಲ್ಲಿಟ್ಟಿದ್ದಾರೆ. ಯಾಕಂದ್ರೆ ಈ ಹತ್ತೊಂಬತ್ತು ನೂರ ತೊಂಬತ್ತೆರಡರಿಗಿಂತ ಮುಂಚೆ ನಮ್ಮ ಬಾಗಲಕೋಟೆ ಜಿಲ್ಲೆ ಇರಲಿಲ್ಲ, ಅದು ಬಿಜಾಪುರ ಜಿಲ್ಲೆ ಇತ್ತು. ಹಾಗಾಗಿ ಇಲ್ಲಿ ಸಿಗುವಂಥ ಕೆಲವೊಂದು ಶಾಸನಗಳನ್ನು ಇದನ್ನು ಅಲ್ಲಿ ಇಟ್ಟಿದ್ದಾರೆ ಮಾತ್ರ. ಬಟ್ ಇದು ನಾವೇನು ಇವಾಗ ಜಸ್ಟ್ ನಾ ಬದಾಮಿ ಮತ್ತು ಪಟ್ಟದಕಲ್ಲ ಮಧ್ಯದಲ್ಲಿ ಇದು ಅಂತ ಹೇಳಿದೆ, ಹನ್ನೆರಡು ಹದಿನೈದು ಕಿಲೋಮೀಟ್ರು. ಆಗ ಈ ರಸ್ತೆ ಇರಲಿಲ್ಲ. ರಸ್ತೆ ಈಗ ನಾವೇನು ಕಾರಲ್ಲಿ ಬಂದಿಲ್ಲ ಹದಿನೈದು ಕಿಲೋಮೀಟ್ರು, ಈ ರೀತಿ ರೋಡು ರಸ್ತೆಗಳಿರಲಿಲ್ಲ. ಅವಾಗೆಲ್ಲ ಹೋಗ್ಬೇಕಾದ್ರೆ ಏನು ಮಾಡ್ತಿದ್ರು, ಕುದುರೆಗಳ ಸವಾರಿ ಮೂಲಕ, ಆನೆಗಳ ಮುಖಾಂತರ ಅಥವಾ ಕಾಲ್ನಡಿಗೆಯಲ್ಲಿ ಹೋಗುವಂಥ ಜನ ಹೋಗ್ತಾ ಇದ್ರು. ಅಂದರೆ ಈ ಮಾಕುಡದಿಂದ ಬದಾಮಿ ಈ ಸೀದಾ ಹಿಂಗೆ ಬೆಟ್ಟದಿಂದ ಹೋದ್ರೆ, ಇಲ್ಲಿಂದ ಹೋದ್ರೆ ಒಂದು ಐದು ಕಿಲೋಮೀಟರ್ ದೂರ ಇದೆ ಬದಾಮಿ.
ಓ, ಅಷ್ಟತ್ರ ಆಗುತ್ತೆ.
ಕಾಲ್ನಡಿಗೆಯಿಂದ ಹೋಗ್ತಾ ಇದ್ರು ಅವರು, ಐದೇ ಕಿಲೋಮೀಟರ್ ಇಲ್ಲಿಂದ ಆ ಕಡೆ ಹೋಗ್ಬೇಕಾದ್ರೆ. ಇವಾಗ ನಾವು ಬರಬೇಕಾದ್ರೆ ಹದಿನೈದು ಕಿಲೋಮೀಟರ್ ಬರಬೇಕಾಗತ್ತೆ ಆ ಥರ. ಬಟ್ ಇಲ್ಲಿ ಇದು ನಮ್ಮ ಆರ್ಕೋಲಜಿ ಡಿಪಾರ್ಟ್ಮೆಂಟ್ ಅಂಡರ್ದಲ್ಲಿ ಇಲ್ಲ ಈ ಒಂದು ಸ್ಥಳ. ಇಲ್ಲಿ ಏನಾಗುತ್ತೆ ಅಂದರೆ, ಬಟ್ ಇದು ಜಸ್ಟ್ ಒಂದು ಧಾರ್ಮಿಕ ಸ್ಥಳ. ಅಂದರೆ ಈ ಲೋಕಲ್ ಟ್ರಸ್ಟ್ ಆಗಿದೆ. ಲೋಕಲ್ ಕಮ್ಯುನಿಟಿಯವರು ಇದ್ರ ದೇವಸ್ಥಾನ ತಗೊಂಡು ಅದೆಲ್ಲ ಸುಣ್ಣ ಬಣ್ಣ ಹಚ್ಕೊಂಡು ಕೆಲವೊಂದು ದೇವಸ್ಥಾನಗಳೆಲ್ಲ ಪೂಜಾ ಪುನಸ್ಕಾರ ಮಾಡುವಂಥ ವ್ಯವಸ್ಥೆನ ಇಲ್ಲಿ ಮಾಡ್ತಾ ಇದ್ದಾರೆ ಮಾತ್ರ. ಹಾಗಾಗಿ ಕೆಲವೊಂದು ನೀವು ಸುತ್ತಮುತ್ತ ನೋಡ್ಬೋದು, ಬಿಲ್ಡಿಂಗನ್ನು ಹೊಸದಾಗಿ ಕಾಣುತ್ತೆ. ಹಾಂ, ಕೆಲವೊಂದು ಹಳೇದಿದೆ, ಅಂದರೆ ಹಳೇದೇನೋ ಬಿಲ್ಡಿಂಗ್ ಇದೆಯಲ್ಲ ಅದೆಲ್ಲ ಚಾಲುಕ್ಯರದು, ಹೊಸದೇನಿದೆಯಲ್ಲ ಅದು ಎಲ್ಲ ಈಗ ಟ್ರಸ್ಟ್ ಎಲ್ಲ ಇವಾಗ ಮಾಡಿರೋದು ಮಾಡಿ ಮಾಡೋದು ಹಾಂ ಆ ಥರ.
ಇವಾಗ ಮಾಡ್
ಬಟ್ ಪೂಜೆ ಆಗುವಂಥ ಸ್ಥಳ ಮಾತ್ರ ಇದು, ಜಸ್ಟ್ ಒಂದು ಹಿಸ್ಟೋರಿಕಲ್ ಪ್ಲೇಸ್ ಅಲ್ಲ ಇದು ಮೇಡಮ್ ಇದು. ಬಟ್ ಒಳಗಡೆ ಮೇನ್ ಟೆಂಪಲ್ ಅಂದ್ರೆ ಇದು ಶಿವನ್ ಟೆಂಪಲ್.
ಓಕೆ.
ಇಲ್ಲಿದೆಲ್ಲ ಶಿವನ್ ಟೆಂಪಲ್, ಒಳಗಡೆ ಶಿವಲಿಂಗದ ಪ್ರತಿಮೆ ಇದೆ. ಅಂದ್ರೆ ಯಾವುದೇ ರಾಜರು ಮಹಾರಾಜರು ದೇವಾಲಯ ಕಟ್ಟಿಸ್ಬೇಕಾದ್ರೆ ಅವ್ರಿಗೆ ಒಂದು ಕುಲದೇವತೆ ಅಂತ ಇರ್ತಾ ಇದ್ರು, ಕುಲದೇವರು ಅಂತ ಇರ್ತಾ ಇದ್ರು. ಅವ್ರು ರಾಜರು ಆ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಫಸ್ಟ್ ಈ ತರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಸ್ತ್ರಶಸ್ತ್ರಗಳನ್ನ ಪೂಜಾ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡು ಅವ್ರು ಯುದ್ಧಕ್ಕೆ ಹೋಗ್ತಾ ಇದ್ರು. ಆ ಯುದ್ಧಕ್ಕೆ ಹೋದಾಗ ಅವ್ರಿಗೆ ಜಯಶಾಲಿ ಆಗಿ ಬರಲಿ ಅಂದ ಒಂದು ಆಶೀರ್ವಾದ ಪಡೆದುಕೊಂಡು ಬರಲಿಕ್ಕೆ ಅಂದ್ರೆ ಫಸ್ಟು ದೇವರ ವಿಗ್ರಹಕ್ಕೆ ದರ್ಶನ ಮಾಡೋದು, ನಂತರ ದೇವಸ್ಥಾನ ಹೋಗ್ತಾ ಇರೋದು. ನೋಡೋದು ಇಲ್ಲೊಂದು ಕಲ್ಯಾಣ ಮಂಟಪ ಇತ್ತು ಇಲ್ಲಿ ಈ ಭಾಗಕ್ಕೆ, ಎಸ್ ಮಂಟಪ. ಬಟ್ ಇದನ್ನೆಲ್ಲ ಡೆಮೊಲೇಷನ್ ಮಾಡಿ ನಮ್ಮ ಟೂರಿಸಂ ಡಿಪಾರ್ಟ್ಮೆಂಟು ಇಲ್ಲಿ ಎಚ್ ಕೆ ಪಾಟೀಲ್ ಸಾಹೇಬ್ರ ಇದ್ದಂಥ ಸಮಯದಲ್ಲಿ ಅದನ್ನೆಲ್ಲ ತೆಗೆದು ಬಿಟ್ಟು ಮತ್ತೆ ಜೀರ್ಣೋದ್ಧಾರ ಆಗಿದೆ, ಇದು ರೀಬಿಲ್ಡ್ ಆಗಿದೆ ಮಾತ್ರ. ಕೆಲವೊಂದು ನೋಡಿ ಚಾಲುಕ್ಯ ಕಟ್ಟಿದ ದೇವಸ್ಥಾನ ನೋಡ್ತೀವಿ, ನಾಗರ ಶೈಲಿ ದೇವಸ್ಥಾನ ಶಿಖರಗಳು ನೋಡ್ತಾ ಇದ್ದೀವಿ. ಬಟ್ ಇದು ಸಾವಿರದ ಐದುನೂರು ವರ್ಷದಿಂದ ಕಲ್ಯಾಣಿ ಇದು.
ಓ,
ಸಾವಿರದ ಐದುನೂರು ವರ್ಷಗಳ ಹಿಂದಿನ ಒಂದು ಕಲ್ಯಾಣಿ, ಹಾ ಒಂದು ಶಿವ ಕಲ್ಯಾಣಿ. ನಾವೇನು ನೋಡಿ ಅಲ್ಲಿ ಚತುರ್ಮುಖ ಬ್ರಹ್ಮ ತರ ಇರ್ತಕ್ಕಂಥದ್ದು ಚತುರ್ಮುಖ ಲಿಂಗಂ, ಹಾ ಅಲ್ಲಿದಲ್ಲ ಅಲ್ಲಿ ಹಾ ಚತುರ್ಮುಖ ಶಿವನ ಪ್ರತಿಮೆ ಮಂಟಪ ಅದು.
ಓಕೆ, ಅಲ್ಲಿ ಒಳಗಡೆ.
ಹಾ ಈ ನೀರು ನದಿ ನೀರಲ್ಲ, ಬೋರ್ವೆಲ್ ವಾಟರ್ ಅಲ್ಲ, ಈ ನೀರು ಅಂತರ್ಜಲ. ಅಂದ್ರೆ ನೀರು ಕೆಳಗಿಂದ ಬರ್ತಾ ಇರುತ್ತೆ, ಬಬಲ್ಸ್ ಕೆಳಗಿಂದ ನೀರು ಬರ್ತಾ ಇರುತ್ತೆ. ನೋಡಿ ಎಷ್ಟು ನೀರು ಬರುತ್ತೆ ಅಷ್ಟು ನೀರು ಇಲ್ಲಿ ಹೋಗ್ತಾ ಇರುತ್ತೆ ನೋಡಿ. ನೀವು ನೋಡ್ಬೋದು ಇಲ್ಲಿ ಈ ನೀರು ಇಲ್ಲಿ ಹೋಗ್ತಾ ಇರುತ್ತೆ ಪ್ರತಿನಿತ್ಯ. ಇಲ್ಲಿ ಪ್ರತಿ ದಿವಸ ಪ್ರತಿ ಗಂಟೆನೂ ಇಷ್ಟು ನೀರು ಹರಿತಾ ಇರುತ್ತೆ ನೀರು.
ಓಕೆ, ಇರುತ್ತೆ.
ಹೋಗ್ತಾ ಇರುತ್ತೆ. ಆ ನೀರಲ್ಲಿ ಮೇಲೆ ಚಿಲಿಮೆಗಳು ಬರ್ತಾ ಇರುತ್ತೆ. ಆಸ್ ಓವರ್ಫ್ಲೋ ವಾಟರ್ ತರ ಇದು ಹೋಗ್ತಿರುತ್ತೆ, ಆಟೋಮೆಟಿಕ್ ಬರೆದು ಹೋಗೋದು.
ಹ್ಮ್ ಹ್ಮ್ ಆಟೋಮೆಟಿಕ್ ಬರೋದು ಹೋಗೋದು. ಓಕೆ
ಒಂದ್ ವೇಳೆ ಆ ರಸ್ತೆಯನ್ನ ಕ್ಲೋಸ್ ಮಾಡಿಬಿಟ್ರೆ, ಗೇಟನ್ನ ಲಾಕ್ ಮಾಡಿದಾಗ ಆ ನೀರು ಫುಲ್ ತುಂಬ ತುಂಬಿ ಬಿಡುತ್ತೆ ಅಲ್ವಾ? ತುಂಬಬಾರ್ದು, ಯಾಕಂದ್ರೆ ಅಲ್ಲೆಲ್ಲ ಏನಾಗುತ್ತೆ, ಆ ಹುಡುಗರೆಲ್ಲ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಅವ್ರಿಗೆ ಇವಾಗ ಟಿಕೆಟ್ ಇರುತ್ತೆ, ಹತ್ತು ರೂಪಾಯಿ ಟಿಕೆಟ್ ಇರುತ್ತೆ. ಯಾಕಂದ್ರೆ ಸುಮಾರು ಒಂದು ಎಂಟು ಲಕ್ಷ ಹತ್ತು ಲಕ್ಷ ಹಿಂಗೆ ಟೆಂಡರ್ ಆಗಿರ್ತದೆ.
ಓಕೆ ಓಕೆ
ಅವ್ರು ಯಾವ ಟೆಂಡರ್ ತಗೊಂಡು ಅವ್ರು ಸಿಸ್ಟಮೆಟಿಕ್ ಆಗಿ ಈ ರೀತಿ ಇದ್ರ ಮಾಡ್ತಿರ್ತಾರೆ ಅಷ್ಟೇ ಮಾತ್ರ. ಹ್ಮ್
ಅಂದ್ರೆ ಮಹಾಕೂಟಕ್ಕೆ ಬಂದು ಈ ರೀತಿಯಾದ ತೀರ್ಥ ಸ್ನಾನ ಮಾಡಿದ್ರೆ ಅವ್ರಿಗೆ ಒಂದ್ ರೀತಿಯಾಗಿ ಪುಣ್ಯ ಬರುತ್ತೆ ಅಂತ.
ಹೌದು, ಒಂದು ನಮ್ಮ ಪ್ರತೀತೆ, ನಮ್ಮ ಒಂದು ನಂಬಿಕೆ, ವಿಶ್ವಾಸ. ನೋಡಿ, ನೀವು ಇಲ್ಲಿ ನೋಡ್ಬೋದು ಕಾರ್ನರ್ಲಿ, ಇಲ್ಲಿ ಇವ್ರು ಇಲ್ಲ ಅಂದ್ರೆ ಕೆಲವು ಬಬಲ್ಸ್ ಬರ್ತಿತ್ತು, ಇಲ್ಲಿ ನೀರು ಚಿಲಿಮೆಗಳು ಕಾಣುತ್ತಿಲ್ಲ ನಮಗೆ ಸ್ಪಷ್ಟವಾಗಿ.
Correct correct.
ಈ ಜನ ಇರ್ಲಿ ಇಲ್ಲ ಅಂದ್ರೆ ಇಲ್ಲಿ ಚಿಲಿಮೆಗಳು ಕಾಣ್ತಾ ಇತ್ತದು. ಬಟ್ ಈ ಶ್ರಾವಣ ಮಾಸ ತಿಂಗಳ ಇರುವುದ್ರಿಂದ ಇಲ್ಲಿ ಜಾಸ್ತಿ ಇವರೆಲ್ಲ ಟೂರಿಸ್ಟ್ ಅಲ್ಲ, ಯಾತ್ರಿಕರು ಅಲ್ವಾ, ಫಿಲಿಗ್ರಾಫ್ಸ್ ಅಂತ ಹೇಳ್ತೇವೆ. ದೇವರ ಧಾರ್ಮಿಕವಾಗಿ ಬಂದಂತವರು ಒನ್ ಡೇ ಪಿಕ್ನಿಕ್ ಅಂತ ಬಂದಿರ್ತಾರೆ, ಮಕ್ಕಳ ಮುಂಜಿ ಕಾರಣ ಮಾಡ್ಲಿಕ್ಕೆ ಬರ್ತಿರ್ತಾರೆ ಅಂತ ಒಂದು. ಇವ್ರು ಯಾರು ಇಲ್ಲಿ ಬಂದಂತ ಜನ ಪಟ್ಟದಕಲ್ಲು, ಐಹೊಳೆ, ಬಾದಾಮಿ ನೋಡ್ಲಿಕ್ಕೆ ಹೋಗುದಿಲ್ಲ.
ಓಕೆ
ಧಾರ್ಮಿಕವಾಗಿ ದೇವರ ದರ್ಶನ ಇಲ್ಲಿ ಸ್ನಾನ ಮಾಡ್ಕೊಂಡು, ಈ ರೀತಿ ಸ್ನಾನ ಮಾಡ್ಕೊಂಡು ದೇವರ ದರ್ಶನ ಮಾಡ್ಕೊಂಡು ತಮ್ಮ ತಮ್ಮ ಹಳ್ಳಿಗೆ ತಮ್ಮ ತಮ್ಮ ಮನೆಗೆ ಹೋಗುವಂತ ಪ್ರತೀತಿ ಇರುತ್ತೆ.
ಓಕೆ
ನೋಡಿ, ಹೊರಗಡೆ ಟ್ಯಾಕ್ಟ್ರಿ ಮುಖಾಂತರ ಬರ್ತಾರೆ, ಟೆಂಪೋ ಮೂಲಕ ಬರ್ತಾರೆ, ಆಟೋ ರಿಕ್ಷಾ ತಗೊಂಡು ಬರ್ತಾರೆ.
ಎಲ್ಲ ಬಂದಿದ್ದಾರೆ ಅಂದ್ರೆ ತುಂಬಾ ಆಳನೂ ಇಲ್ಲ.
ಹೌದೌದು, ಅಲ್ಲ ಅದು ನಾನು ಹೇಳಿದಲ್ಲ, ಆ ನೀರು ಹೋಗ್ಲಿಕ್ಕೆ ರಸ್ತೆ ಬಂದ್ ಮಾಡಿದಾಗ ಇದು ಎತ್ತರ ನೀರ್ ಮೇಲೆ ಬಂದ್ಬಿಡುತ್ತಲ್ಲ.
ಅದ್ ಯಾವಾಗ್ಲೂನು ಹೋಗ್ಲಿಕ್ ಬಿಟ್ಟಿರ್ತಾರೆ.
ಇಷ್ಟೇ ಈ ಲೆವೆಲ್ ಅಷ್ಟೇ ಮೇಂಟೈನ್ ಮಾಡ್ತಾರೆ ಅಷ್ಟೇ ಮಾತ್ರ.
ಅಂದ್ರೆ ಎಲ್ರಿಗೂ ಅನುಕೂಲ ಆಗ್ಬೇಕಲ್ಲ.
ಎಲ್ಲರ ಅನುಕೂಲ ಆಗ್ಲ ಆಗೋಗೋಸ್ಕರನೇ ಅವ್ರು ಯಾರು ಟೆಂಡರ್ ತೊಗೊಳ್ತಾರೆ ಅವ್ರು ಆ ಲೆವೆಲ್ ಎಲ್ಲ ಮೇಂಟೈನ್ ಮಾಡ್ತಿರ್ತಾರೆ. ಶಿವ ಕಲ್ಯಾಣಿ ಮತ್ತು ಪುಷ್ಪ ಕಲ್ಯಾಣಿ, ಇದಕ್ಕೆ ಚಿಕ್ಕ ಹೊಂಡ ಅಂತ ಹೇಳ್ತೀವಿ. ಅಲ್ಲಿ ಚಿಕ್ಕ ಹೊಂಡ ಇದೆ ಎಲ್ಲ ಕಡೆ. ಈ ಕಡೆಯಿಂದ ಮಹಾದ್ವಾರ ಮಂಟ ಹೋಗುವಂತ ರಸ್ತೆ ಅದು ಇಲ್ಲಿ. ಬಟ್ ಕೆಲವೊಂದು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಆಗಿದೆ, ರೀಬಿಲ್ಟ್ ಆಗಿದೆ. ನೀವು ನೋಡ್ಬೋದು, ಎಲ್ಲ ನಂಬರ್ ಹಾಕಿದ್ರಲ್ಲ, ಇದೆಲ್ಲ ಜೀರ್ಣೋದ್ಧಾರ ರೀಬಿಲ್ಟ್ ಆಗಿದೆ. ಬಟ್ ಇದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅಂಡರ್ದಲ್ಲಿ ಇಲ್ಲ. ಇದ್ರೆ ಈ ತರ ಏನು ನೋಡಿ ಇಲ್ಲೆಲ್ಲ ಇವರು ಟ್ರಸ್ಟ್ ಯಾರಿದ್ದಾರೆ ಅವರೆಲ್ಲ ಸ್ವಚ್ಛತೆ ಮಾಡಬೇಕು. ಕೆಲ ಬಂದಂತ ಜನ ಇದು ಬಟ್ಟೆ ಬಿಚ್ಚುವುದು, ಅಲ್ಲೇ ಒಗೆಯೋದು, ಹಾ ವೆರಿ ಡಿಫ್ರೆಂಟ್. ಮತ್ ಇನ್ನೊಂದು ಇದ್ರೊಳಗಡೆ ಏನು ವಿಶೇಷತೆ ಅಂದ್ರೆ, ಆ ನೀರಿನೊಳಗಡೆ ಒಂದು ಶಿವಲಿಂಗ ಇದೆ, ಶಿವನ ಪ್ರತಿಮೆ ಇದೆ ಒಳಗಡೆ. ಯಾರಿಗೆ ಆ ರಸ್ತೆ ಗೊತ್ತಿರುತ್ತೋ ಅವ್ರು ಹೋಗ್ತಾರೆ. ಎರಡು ಸೆಕೆಂಡ್ ಉಸಿರನ್ನ ಸ್ವಲ್ಪ ಕಂಟ್ರೋಲ್ ಇಟ್ಕೊಂಡು ಆ ನೀರಲ್ಲಿ ಮುಳುಗಿ ಒಳಗಡೆ ಹೋದಾಗ ಒಂದು ಮೂರ್ನಾಲ್ಕು ಜನ ಕುಳಿತುಕೊಂಡು ಪೂಜೆ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ ಒಳಗಡೆ.
ಹ್ಮ್ ಅಂದ್ರೆ ಅಲ್ಲಿ ಅಲ್ಲಿ ಅಷ್ಟು ಸಣ್ಣ hole ಇದೆಯಲ್ಲ.
Yes, that is a secret path in the water, ಗುಪ್ತ ಮಾರ್ಗ.
ಓ ಹೋಗಿದ್ದಾರೆ ಅಲ್ಲಿ ಹುಡುಗರು ಹೋಗಿದ್ದಾರೆ.
ಹೌದು, ಆ ನೀರು ಒಳಗಡೆ ಮುಳುಗ್ಬೇಕು, ಮುಳುಗಿ ಆ ಒಳಗಡೆ ಹೋಗಿ ಆ ಶಿವನ ಪ್ರತಿಮೆಯನ್ನು ಪೂಜೆ ಮಾಡಿಕೊಂಡು ಮತ್ತೆ ಬರುವುದು. ಅಂದ್ರೆ ನಮ್ಮ ದೇಶದಲ್ಲಿ ಈ ರೀತಿ ಹಲವಾರು ಗುಪ್ತ ಮಾರ್ಗಗಳು ಎಷ್ಟಿರ್ಬೋದು. ಯಾಕಂದ್ರೆ ಯಾರೇ ಯಾವುದೇ ವೈರಿಗಳು ಬಂದು ಕೂಡ, ರಾಜರಾಗಿರ್ಬೋದು, ರಾಜರ ಕುಟುಂಬ ಆಗಿರ್ಬೋದು, ಇಂಥ ಸ್ಥಳ ನೀರೊಳಗೆ ಮುಳುಗಿ ಅಲ್ಲಿ ಒಳಗಡೆ ಹೋದಾಗ ಅಲ್ಲಿ ಒಳಗೆ ಎಲ್ಲಿದ್ದಾರೆ ಗೊತ್ತಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ನಿಮಗೂ ಕೂಡ ಗೊತ್ತಾಗಲ್ಲ, ನಾವ್ ಹೇಳಿದ್ರೆ ಗೊತ್ತಾಗುತ್ತೆ ಅಷ್ಟೇ ಅದು.
ಹಾ ಅಲ್ಲಿ ಹೌದೌದು ಅಲ್ಲಿ ಹೋಗಿದ್ದಾರೆ.
ಹಾ, ಅಲ್ಲಿ ಮಾತ್ರ ಅಂದ್ರೆ ಆ ರಸ್ತೆ ಗೊತ್ತಿರುತ್ತೆ. ನೀರೊಳಗೆ ಮುಳುಗ್ಬೇಕು, ಮುಳುಗಿ ಒಳಗಡೆ ಹೋದಾಗ ಅಲ್ಲೇನು ತೊಂದರೆ ಇಲ್ಲ. ಒಳಗಡೆ ಗಾಳಿ ಇದೆ, ಹಾ ಬೆಳಕಿದೆ, ಯಾಕೆ ಕಿಟಕಿ ಇದೆ ಅಲ್ವಾ, ಹೋಲ್ ಇದೆ ನೋಡಿ, ಆಕ್ಸಿಜನ್, ಹಾ ಆ ಥರ ಅದೊಂಥರ ತುಂಬಾ ಆ, ಶಂಕರಲಿಂಗ ಅಂತ ಹೇಳ್ತೀವಿ, ಗುಪ್ತಲಿಂಗಂ, ಒಳಗಡೆ ಹೋಗುವಂತ ಒಂದು ಮಾರ್ಗ ಮತ್ತು ಒಳಗಡೆ ಶಿವಲಿಂಗನ ಪ್ರತಿಮೆ,
ಅಂದ್ರೆ ಸೇಫ್, ಒಂದು ರಹಸ್ಯ ಮಾರ್ಗ ಅಂತಲೇ ಹೇಳ್ಬೋದು.
ರಹಸ್ಯ ಮಾರ್ಗ, ರ- ದೇವರ ದರ್ಶನಕ್ಕೆ ಮಾತ್ರ.
ಇಲ್ಲಿ ರಾಜರು ಇಲ್ಲಿ ಸ್ನಾನ ಮಾಡಿರ್ಬೋದಲ್ವಾ?
ಬಟ್ ಇಲ್ಲೇ ಮಾಡಿದ್ದಾರೆ ಎಲ್ಲ, ಎಲ್ಲ ನಾವೆಲ್ಲ ಇಲ್ಲೇ ಮಾಡಿದ್ವಿ ಅವೆಲ್ಲ.
ಹ್ಮ್.
ಆ ರಾಜರ ಕಾಲದಲ್ಲಿ ಕೂಡ, ಯಾಕಂದ್ರೆ ಅವ್ರು ಇಲ್ಲಿ ಐದು ಕಿಲೋಮೀಟ್ರು ಬರ್ತಾ ಇದ್ರು, ದೇವರ ದರ್ಶನ ಮಾಡ್ಲಿಕ್ಕೆ ಇಲ್ಲಿಗೆ ಬರ್ತಾ ಇದ್ರು ಅವರು, ಬೇರೆ ಕಡೆ ಹೋಗ್ತಿಲ್ಲ. ಯಾಕಂದ್ರೆ ಕುಲದೇವತೆ ಅಂದ್ರೆ ಬನಶಂಕರಿ ಆಗಿರ್ಬೋದು, ಕುಲದೇವರ ಅಂದ್ರೆ ಈ ತರ ದೇವಸ್ಥಾನ. ಅಂದ್ರೆ ಈ ರೀತಿ ರಾಜರು ಧಾರ್ಮಿಕ ಸ್ಥಳಗಳನ್ನು ಕೂಡ ಕಟ್ಟು ಮಾಡ್ತಾ ಇದ್ ಕಟ್ಟಿಸ್ತಾ ಇದ್ರು ಪೂಜೆಗೋಸ್ಕರ. ಐತಿಹಾಸಿಕ ದೇವಸ್ಥಾನಗಳನ್ನು ಕೂಡ ಕಟ್ಟಿಸ್ತಾ ಇದ್ರು. ಬಾದಾಮಿ, ಪಟ್ಟದಕಲ್ಲು ಅವೆಲ್ಲದಲ್ಲ, ಅವೆಲ್ಲ ಏನು ಐತಿಹಾಸಿಕ ಧಾರ್ಮಿಕ, ಇದು ಧಾರ್ಮಿಕ ಸ್ಥಳಗಳು ಮಾತ್ರ ಆಗತ್ತೆ. ಈ ರೀತಿ ಅಂದ್ರೆ ಎಲ್ಲಾ ತರ ಸಂದೇಶಗಳನ್ನ ಪ್ರಜೆಗಳಿಗೆ ಕೊಡ್ತಾ ಇದ್ರು. ಆ ರಾಜ ಮಹಾರಾಜರೆಲ್ಲ ಸ್ನಾನ ಮಾಡ್ಕೊಂಡು ದೇವರ ದರ್ಶನಕ್ಕೆ ನದಿ ಇಲ್ಲ ಇಲ್ಲಿ. ನದಿ ಬಂದ್ಬಿಟ್ಟು ಇಲ್ಲಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರ ಐತಿ ಮಲ್ಲಪುರ ನದಿ. ಹೀಗಾಗಿ ಇಲ್ಲಿ ಮೊದಲಿಗೆ ಫಸ್ಟ್ ನೀರು, ನಾವು ಐಹೊಳೆಯಲ್ಲಿ ಏನು ಕಲ್ಲೇನು ಹಿಡಿದ್ರಲ್ಲ ಬಾವಿ, ಕಟ್ಟಿದಂಥ ಬಾವಿ ಆ ಥರ ನೋಡಿ ಎಲ್ಲ ಬಂದಂಥ ಜನ ಅವ್ರು ಏನ್ ಮಾಡ್ತಾರೆ, ಎಲ್ಲೆಲ್ಲ ಅಡಿಗೆ ಎಲ್ಲ ಮಾಡ್ಕೊಂಡು, ಹಾ ಎಲ್ಲ ಅಡಿಗೆ ಉಪ್ ಉಪಹಾರ ಎಲ್ಲ ಮಾಡ್ಕೊಂಡು ಸೇವನೆ ಮಾಡ್ಕೊಂಡು ಅವ್ರು ಏನು ಕಾರ್ಯಕ್ರಮಗಳಿರ್ತಲ್ಲ, ಮಕ್ಕಳ ಜೋಳ ತೆಗ್ಸ್ತಾ ಆಗಿರ್ಬೋದು, ದಿ ನಮಸ್ಕಾರ ಅಂತ ಹೇಳ್ತೀವಿ ನಾವು, ಅಂದ್ರೆ ಐ ಸುತ್ತು ಸುತ್ತ ಹಾಕೋದು ದೇವಸ್ಥಾನಕ್ಕೆ, ಆ ಥರ ಕಾರ್ಯಗಳೆಲ್ಲ ಮುಗಿಸ್ಕೊಂಡು, ಅಂದ್ರೆ ಅವ್ರೊಬ್ಬರೇ ಬಂದಿರೋದಿಲ್ಲ, ಅವ್ರ ಸಂಬಂಧಿಕರನ್ನೆಲ್ಲ ಕರ್ಕೊಂಡು ಬಂದಿರ್ತಾರೆ. ಹತ್ತು ಜನ, ಹದಿನೈದು, ಇಪ್ಪತ್ತು ಜನ ಬಂದಿರ್ತಾರೆ. ಅಲ್ಲೆಲ್ಲ ಸ್ನಾನ ಮಾಡಿ ಒಬ್ರು ಮಾಡ್ತಾರೆ, ಕೆಲವ್ರು ಮಾಡಂಗಿಲ್ಲ, ಅದು ಕಡ್ಡಾಯವಾಗಿ ಮಾಡಲೇಬೇಕಂತಲೂ ಕೂಡ ಇರೋದಿಲ್ಲ ಅಲ್ಲಿ. ಬಟ್ ಆ ಥರ ಕೆಲಸ ಕಾರ್ಯ ಮಾಡಿ ನಂತರ ದೇವ್ರ ದರ್ಶನ ಮಾಡಿ ಹೋಗ್ತಾರೆ.
ಅಲ್ಲೂ ಕೂಡ ಶಿವಲಿಂಗನೇ ಇರೋದು.
ಹೌದೌದು, ಚಿಕ್ಕದಂತ ಶಿವಲಿಂಗ. ಕರ್ನಾಟಕದ ಸರ್ಕಾರ ಮಹಿಳೆಯರಿಗೆ ಉಚಿತ ಕೊಟ್ಟಂತ ಏನು ಕೊಟ್ಟಿಲ್ಲ, ಬಸ್ ಫ್ರೀ ಇದೆ ಎಲ್ಲ. ಯಾವಾಗ ಅದು ಉಚಿತವಾಗಿ ಫ್ರೀ ಆಯ್ತಲ್ಲ, ಆವಾಗ ಸಂಖ್ಯೆಯಲ್ಲಿ ಜನ ಬರೋದು ಹೋಗೋದು ಸಂಖ್ಯೆ ಹೆಚ್ಚಾಗ್ಬಿಟ್ಟಿದೆ.
ಹ್ಮ್ ಹ್ಮ್ ನಿಮ್ಗೆ ಗೊತ್ತಿರುತ್ತಲ್ಲ ಟೂರಿಸ್ಟ್ ಪ್ಲೇಸಿಗೆ ಇವಾಗ ಯಾರು ಜಾಸ್ತಿ ಬರ್ತಾ ಇದ್ದಾರೆ ಅಂತ.
ಏ ತುಂಬಾ ಗೊತ್ತಾಗ್ಬಿಡುತ್ತೆ. ಹೌದು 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 ಹೌದು. ಬಟ್ ಏನಾಯ್ತಲ್ವ, ಇವರು ಐಹೊಳೆ, ಪಟ್ಟದಕಲ್ಲು, ಬಾದಾಮಿ ನೋಡ್ಲಿಕ್ಕೆ ಹೋಗೋದಿಲ್ಲ. ಯಾರು ಮೈಸೂರು, ಚಾಮರಾಜನಗರ, ರಾಮನಗರ ಅಲ್ಲಿಂದ ಬರ್ತಾರೆ, ಅವರು ಆಟೋ ರಿಕ್ಷಾ ತೊಗೊಂಡು ಬರ್ತಾರೆ. ತೊಗೊಂಡು ಬಂದು ಯಾಕೆ ಬಸ್ಸಿನ ಸೌಲಭ್ಯಗಳು ಇಲ್ಲ ಇಲ್ಲಿ. ಬರ್ಬೇಕಾದ್ರೆ ಸ್ವಂತ ವಾಹನಗಳ ಮುಖಾಂತರ ಇಲ್ಲ ಬಾಡಿಗೆ ವಾಹನಗಳ ಮುಖಾಂತರ ಬರಬೇಕು, ಹೋಗ್ಬೇಕಷ್ಟೇ. ಇಂಟರ್ನಲ್ ಏರಿಯಾ ಅಲ್ವಾ, ಹಾ ಹೀಗಾಗಿ ಆ, ಬಾದಾಮಿ ಹಿಡ್ಕೊಂಡು ಬಸ್ ಹೋಗಲ್ಲ ಇಲ್ಲಿ, ಯಾವ ಒಂದು ಬಸ್ ಬರಲ್ಲ ಇಲ್ಲಿಗೆ, ಬಸ್ಸೇ ಇಲ್ಲ.
ಇಲ್ಲಿ ಸ್ಟಾಪ್ ಇಲ್ವಾ ಬಸ್ಗೆ ಪಟ್ಟದಕಲ್ಲಿ? ಅಯ್ಯಯ್ಯೋ, ಬಸ್ ಅಲ್ಲಿ ಬಾದಾಮಿಯಿಂದ ಬಸ್ ಆಟೋ ಮಾಡ್ಕೋಬೇಕು, ಇಲ್ಲಾಂದ್ರೆ ಪಟ್ಟದಕಲ್ಲಿಂದ.
ಹೌದೌದು, ಎಂಟು ಕಿಲೋಮೀಟರ್ ಅಲ್ಲ, ಒಂದು ನೂರ ಇನ್ನೂರು ಒಂದು ಮುನ್ನೂರು ಕೊಟ್ಟರೆ ಆಟೋ ರಿಕ್ಷಾ ಬರ್ತಿರ್ತಾವೆ. ಹತ್ತು ಜನ ಅದೆಲ್ಲ ಶೇರ್ ಮಾಡ್ಕೊಂಡು ಬರ್ತಾರೆ. ಬಂದು ಇಲ್ಲೆಲ್ಲ ಈ ಧಾರ್ಮಿಕ ಈ ಥರ ಮಹಾಕೂಟ, ಬನಶಂಕರಿ, ಕೂಡಲ ಸಂಗಮ ಅಂಥ ಸ್ಥಳಗಳಿಗೆಲ್ಲ ಭೇಟಿ ಕೊಡ್ತಾರೆ. ಅಂದರೆ ಯಾವಾಗ ಉಚಿತವಾಗಿ ಸಿಕ್ತು, ಇವಾಗ ಹೆಚ್ಚಿನ ಸಂಖ್ಯೆ ಮಹಿಳೆಯರು ಬರ್ತಾರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.